ಶ್ರೀಮತೆ ರಾಮಾನುಜಾಯ ನಮಃ. ಶ್ರೀಮದ್ವರವರಮುನಯೇ ನಮಃ. ಶ್ರೀ ವೆಂಕಟಗುರುವೇ ನಮಃ. ಅಸ್ಮದ್ಗುರುಸಮಾರಂಭಾಂ ಯತಿಶೇಖರ ಮಧ್ಯಮಾಂ ಲಕ್ಷ್ಮೀವಲ್ಲಭ ಪರ್ಯಂತಾಂ ವಂದೇ ಗುರುಪರಂಪರಾಂ. ಭಾಗವತ ಕುಲಕೋಟಿಗೆ ಅಡಿಯೇನುಡಿಯ ಅನಂತಾನಂತ ನಮಸ್ಕಾರಗಳು. ಮಾರ್ಹಳಿ ಮಾಸದ ಮೂರನೆಯ ಈ ಶುಭ ದಿನಕ್ಕೆ ನಿಮಗೆಲ್ಲರಿಗೂ ಹೃದಯಪೂರ್ವಕ ಸ್ವಾಗತ. ಆಚಾರ್ಯರ ಪಾದಾರವಿಂದಗಳಿಗೆ ನಮಿಸುತ್ತಾ ಇಂದಿನ ಪಾಶುರಾನುಸಂಧಾನ ಮಾಡೋಣ ಬನ್ನಿ. ಓಂಗಿ ಉಳಹಳಂದ ಉತ್ತಮನ್ பேர் பாடி நாங்கள் நம் பாவைக்கு சாத்தி நீராடினால் தீங்கின்னு நாடெல்லாம் திங்கள் மும்மாரி பெய்து ஓங்கு பெரும் சன்னல் ஊடு கயலுகளா பூங்குவளை போதில் பொறிவன்று கண்படுப்பா தேங்காதே புக்கிருந்து சீர்த்த முலை பத்தி வாங்க குடம் நிறைக்கும் வள்ளல் பெரும் பசுக்கள் நீங்காத செல்வம் நிறைந்தேலோர் ಎಂಬಾವಾಯ್. ಈ ಪಾಶುರಕ್ಕೆ ಶ್ರೀಯುತ ಕೌಶಿಕರ ಕನ್ನಡ ಭಾಷಾಂತರ ಹೀಗಿದೆ. ವರತ್ರಿವಿಕ್ರಮನಾಗಿ ಬೆಳೆದು ವಿಶ್ವವನ್ನಳಿದ ಹರಿಯ ನಾಮಸ್ಮರಣೆಗೈದು ನೋಂಪಿಯಾಚರಿಸೆ ಹರುಷದಿಂದೊಂದಾಗಿ ಮಿಂದನಾವೃಷ್ಟಿಯ ದೋಷವಿಲ್ಲದ ದೇಶದೊಳ್ ಸುರಿದು ಮೂರಾವರ್ತಿ ಮಳೆಯೆಲ್ಲ ಮಾಸದೊಳಗುರೆ ಬೆಳೆದ ಪೈರುಭತ್ತದೊಳ್ ಒಳೆವ ಮೀನು ಮೆಣ್ ಕುರಿದುಂಬಿ ನೈದಿಲೆಯೊಳ್ ಒರಗಿರಲು ತುರುಕೆರೆಯ ಕೊಡುವಾಲ ವ್ರತಸಿದ್ಧಿಯು. ಈ ಪಾಶುರದಲ್ಲಿ ಗೋಪಿಯರು ತಮ್ಮನ್ನು ಈ ವ್ರತಾನುಷ್ಠಾನ ಮಾಡಲು ಅನುಮತಿ ನೀಡಿದ ಗೋಪಾಲರಿಗೆ ಶುಭವನ್ನು ಕೋರಿ ಒಳ್ಳೆಯ ಮಳೆ ಹೊಯ್ದು ನಾಡು ಸುಭಿಕ್ಷವಾಗಲಿ ಎಂದು ಪ್ರಾರ್ಥಿಸುತ್ತಾರೆ. ಉಣ್ಣುಂ ಶೋರು ಪರುಗುಂ ನೀರ್ ತಿನ್ನುಂ ವೆತ್ತಲೈ ಎಲ್ಲಾಂ ಕಣ್ಣನ್ ಅದಾಗಿ ತಾವು ಮಾಡುವ ಊಟ, ಸೇವಿಸುವ ನೀರು, ತಿನ್ನುವ ಎಲೆ ಅಡಿಕೆ ಅಂದರೆ ತಾಂಬೂಲ ಎಲ್ಲವೂ ಕೃಷ್ಣನೇ ಎಂದು ಭಾವಿಸುತ್ತಾ ಜೀವಿಸುವ ಆಳ್ವಾರರ ಗೋಷ್ಠಿಗೆ ಸಮನಾದ ಉತ್ತಮ ಅಧಿಕಾರಿಗಳು ಗೋಪಿಯರು. ಇವರುಗಳು ಅನಿತ್ಯವಾದ ಐಶ್ವರ್ಯವನ್ನು ಪ್ರಾರ್ಥಿಸಬಹುದೇ? ಇದು ದೋಷವಾಗುವುದಿಲ್ಲವೇ ಎಂದರೆ ಖಂಡಿತ ಇಲ್ಲ ಎನ್ನುತ್ತಾರೆ ನಮ್ಮ ಪೂರ್ವಾಚಾರ್ಯರುಗಳು. ಇದಂ ತು ತೇ ಗುಹ್ಯತಮಂ ಪ್ರವಕ್ಷ್ಯಾಮಿ ಅನುಸೂಯವೇ ಎಂದು ಅರ್ಜುನನ ಕುರಿತು ಕೃಷ್ಣನು ನುಡಿಯುತ್ತಾನೆ ಗೀತೆಯಲ್ಲಿ. ಅಸೂಯೆ ಎನ್ನುವ ಅಪಗುಣ ನಿನ್ನಲ್ಲಿ ಇಲ್ಲದ ಕಾರಣ ನಾನು ನಿನಗೆ ಪರಮರಹಸ್ಯವಾದ ಭಕ್ತಿಯೋಗವನ್ನು ತಿಳಿಸಿಕೊಡುತ್ತೇನೆ ಎಂದು ಅಸೂಯೆ ಎನ್ನುವ ಗುಣವನ್ನು ಅಪಗುಣ ಎಂದು ನಿಂದಿಸಿದ್ದಾನೆ. ಅಂತಹ ಅಸೂಯೆಯು ಒಂದಿಷ್ಟೂ ಇಲ್ಲದೆ ತಮ್ಮನ್ನು ಕೃಷ್ಣನೊಡನೆ ಸೇರಲು ಬಿಟ್ಟ ಗೋಪಾಲರಿಗಾಗಿ ಗೋಪಿಯರು ನಾಡಿನ ಸುಭಿಕ್ಷೆಗಾಗಿ ಪ್ರಾರ್ಥಿಸುತ್ತಿದ್ದಾರೆಯೇ ಹೊರತು ತಮಗೆ ಐಶ್ವರ್ಯಾದಿಗಳು ಬೇಕೆಂದಲ್ಲ. ಹಾಗಾಗಿ ಇದು ದೋಷವಾಗುವುದಿಲ್ಲ.
ಓಂಗಿ ಉಳಹಳಂದ ಉತ್ತಮನ್. ಆಶ್ರಿತರ ಕೆಲಸ ಮಾಡಿಕೊಡಲು ಅಂಧತಟಾಕವನ್ನು ಭೇದಿಸುವ ಹಾಗೆ ಬೆಳೆದು ಮೂರು ಲೋಕಗಳನ್ನು ತನ್ನ ಪಾದಗಳಿಂದ ಅಳೆದು ಪುರುಷೋತ್ತಮನಾದ ತ್ರಿವಿಕ್ರಮನು ಸದೈಕರೂಪರೂಪಾಯ ಎನ್ನುವಂತೆ ಯಾವಾಗಲೂ ಒಂದೇ ರೀತಿಯಾಗಿರುವಂತಹ ಭಗವಂತನ ಶರೀರ ಹಿಗ್ಗುವುದು ಕುಗ್ಗುವುದು ಆಗುವುದು ಹೇಗೆ ಸಾಧ್ಯ ಎಂದರೆ, ನಮ್ಮಂತೆ ಕರ್ಮಫಲದಿಂದ ಅವನ ದಿವ್ಯ ಶರೀರದಲ್ಲಿ ವ್ಯತ್ಯಾಸ ಉಂಟಾಗುವುದಿಲ್ಲ. ತನ್ನನ್ನೇ ಗತಿ ಎಂದು ಬಂದ ಆಶ್ರಿತರ ದುಃಖವನ್ನು ಕಂಡಾಗ ಸಂಕಟದಿಂದ ಅವನ ದಿವ್ಯ ಶರೀರ ಕುಗ್ಗುತ್ತದೆ ಹಾಗೂ ಅವರ ಕೆಲಸ ಮಾಡಿಕೊಟ್ಟ ಒಡನೆ ಸಂತೋಷದಿಂದ ಅವನ ದಿವ್ಯ ಶರೀರ ಬೆಳೆಯುತ್ತದೆ ಎಂದು ವರ್ಣಿಸುತ್ತಾರೆ ಪೂರ್ವಾಚಾರ್ಯರುಗಳು ತಮ್ಮ ವ್ಯಾಖ್ಯಾನದಲ್ಲಿ. ಇಂದ್ರನ ದುಃಖ ಕಂಡಾಗ ಅವನು ವಾಮನಮೂರ್ತಿಯಾಗಿ ಬಲಿ ಚಕ್ರವರ್ತಿಯ ಬಳಿ ಹೋದನು. ಅದೇ ಮೂರಡಿ ಸಿಕ್ಕ ಒಡನೆ ಅವನ ದಿವ್ಯ ಶರೀರ ತನ್ನಷ್ಟಕ್ಕೆ ತಾನೇ ಸೂರ್ಯಕಿರಣವು ತಾಕಿದ ತಾವರೆಯ ಹಾಗೆ ಅಷ್ಟುದ್ದವಾಗಿ ಬೆಳೆಯಿತು ಎಂದು ರಸಮಯವಾಗಿ ವರ್ಣಿಸುತ್ತಾರೆ ಪೆರಿಯವಾಚಾನ್ ಪಿಳ್ಳೆ ಮೊದಲಾದ ವ್ಯಾಖ್ಯಾನಕಾರರು. ಇದನ್ನೇ ಓಂಗಿ ಎಂದು ಒತ್ತಿ ಹೇಳುತ್ತಿದ್ದಾಳೆ ಗೋದೆ. ಆನಂದಮಯ ಎನ್ನುವಂತೆ ಸದಾ ಆನಂದಾಹ್ಲಾದಕರನಾಗಿರುವ ಭಗವಂತನಿಗೆ ದುಃಖವೆಂಬುದು ಲವಲೇಶವೂ ಸೋಕುವುದಿಲ್ಲ. ಇಂತಹ ಭಗವಂತನು ದುಃಖವಾದಾಗ ಕುಗ್ಗುವುದು ಎಂದರೆ ಆ ದುಃಖ ತನಗಾಗಿ ಅಲ್ಲ. ವ್ಯಸನೇಶ ಮನುಷ್ಯಾನಾಂ ಭೃಶಂ ಭವತಿ ದುಃಖಿತಃ ಎಂದು ಶ್ರೀರಾಮಾಯಣದಲ್ಲಿ ಇದನ್ನು ಗುಣಕೋಟಿಯಲ್ಲಿ ಹೇಳಿ ತೋರಿಸುತ್ತಾರೆ ಶ್ರೀ ವಾಲ್ಮೀಕಿ ಭಗವಾನ್. ಓಂಗಿ ಉಳಹಳಂದ ಉತ್ತಮನ್. ಆಶ್ರಿತರ ಬೇಡಿಕೆಗಳನ್ನು ಪೂರೈಸಲು ತನ್ನನ್ನು ತಾನೇ ಕುಗ್ಗಿಸಿಕೊಳ್ಳಲು ಸಿದ್ಧನಾಗುವ ಉತ್ತಮನು ಭಗವಂತನು. ಪರವ್ಯೂಹ ವಿಭವಗಳೊಳಗೆ ಪರಮಪದದಲ್ಲಿ ವಾಸಿಸುವ ಪರದೇವನಿಗಿಂತ ವ್ಯೂಹ ಅದಾಗಿ ಕ್ಷೀರಾಬ್ಧಿ ಶಯನನಾದ ವ್ಯೂಹರೂಪಿಯು ಉತ್ತಮನು. ಆ ವ್ಯೂಹರೂಪಿಗಿಂತ ವಿಭವರೂಪಿಯಾದ ವಾಮನ ತ್ರಿವಿಕ್ರಮನು ಉತ್ತಮನೆಂದರ್ಥ. ಈ ವಿಭವದ ಇನ್ನೊಂದು ರೂಪವೇ ರಾಮಾವತಾರ. ಅಪ್ಯಹಂ ಜೀವಿತಂ ಜಹ್ಯಾಂ ತ್ವಾಂ ವಾ ಸೀತೆ ಸಲಕ್ಷಣ ನತು ಪ್ರತಿಜ್ಞಾಂ ಸಂಕೃತ್ಯ ಬ್ರಾಹ್ಮಣೇಭ್ಯೋ ವಿಶೇಷತಃ. ಸೀತೆ, ನಾನು ನನ್ನ ಉಸಿರಿನಿಂದ ಬೇರಾಗಬಲ್ಲೆ, ಆದರೆ ನಿನ್ನಿಂದ ಬೇರಾಗಿರಲು ಸಾಧ್ಯವಿಲ್ಲ, ಲಕ್ಷ್ಮಣನಿಂದ ಬೇರಾಗಿರಲು ಸಾಧ್ಯವಿಲ್ಲ. ಅಂತೆಯೇ ನಾನು ಬ್ರಹ್ಮಜ್ಞಾನ ಪಡೆದ ಮಹರ್ಷಿಗಳಿಗೆ ಕೊಟ್ಟ ವಚನವನ್ನು ನೆರವೇರಿಸದೇ ಇರಲಾರೆ ಎಂದು ಶ್ರೀರಾಮನು ಸೀತೆಯಲ್ಲಿ ಹೇಳಿಕೊಂಡಿದ್ದನ್ನು ಶ್ರೀರಾಮಾಯಣದಲ್ಲಿ ಕಾಣಬಹುದು. ಅಂತಹ ಉತ್ತಮನು ಭಗವಂತ ಎಂದು ಅವನ ಗುಣಗಾನ ಮಾಡುತ್ತಿದ್ದಾಳೆ ಗೋದೆ.
ಶ್ರೀಮನ್ನಾರಾಯಣನು ತ್ರಿವಿಕ್ರಮರೂಪಿಯಾಗಿ ಉದ್ದವಾಗಿ ಬೆಳೆದು ತನ್ನ ದಿವ್ಯಪಾದಗಳಿಂದ ಮೂರು ಲೋಕಗಳನ್ನು ಅಳೆದನು. ಈ ತ್ರಿವಿಕ್ರಮ ಅವತಾರವು ಬರಿಯ ಜಗತ್ತನ್ನು ಅಳೆಯುವುದಕ್ಕಾಗಿ ಅಲ್ಲ, ಪರಿಗ್ರಹಿಸುವುದಕ್ಕಾಗಿಯೂ ಅಲ್ಲ, ಅಥವಾ ದೇವೇಂದ್ರನಿಗೆ ಅದನ್ನು ಕೊಡುವುದಕ್ಕಾಗಿಯೂ ಅಲ್ಲ. ಇಂತಹ ಧಾತೃವಿನ ಔದಾರ್ಯ ರೂಪ ಯಶಸ್ಸನ್ನು ಕ್ಷಣಕಾಲದಲ್ಲಿ ದಿಗಂತ ವಿಶ್ರಾಂತವಾಗಿ ಪ್ರಸಿದ್ಧಿಪಡಿಸುವುದಕ್ಕಾಗಿಯೇ ಎಂದು ವರ್ಣಿಸುತ್ತಾರೆ ನಮ್ಮ ಪೂರ್ವಾಚಾರ್ಯರುಗಳು. ಬಲಿ ತಾನು ಅಪಹರಿಸಿದ್ದ ತ್ರೈಲೋಕ್ಯವನ್ನು ಇಂದ್ರನೇ ಹೋಗಿ ಯಾಚಿಸಿದ್ದಲ್ಲಿಯೂ ಕೊಟ್ಟು ಬಿಡುತ್ತಿದ್ದ. ಅವನೋ ಸುರನಾಯಕ, ಯಾಚಿಸುವುದು ನಾಚಿಕೆ. ಸ್ವಾಶ್ರಿತನಾದ ಸುರನಾಯಕನಿಗೆ ಈ ಯಾಚನಾ ದೈನ್ಯವನ್ನು ತಪ್ಪಿಸಲು ಸರ್ವಲೋಕನಾಯಕನಾದ ತಾನೇ ಯಾಚಿಸುತ್ತಾನೆ ಭಗವಂತ. ಲೋಕನಾಥಃ ಪುರಾ ಭೂತ್ವ ಸುಗ್ರೀವಂ ನಾಥಮಿಚ್ಛತಿ ಎಂಬಂತೆ ನಾಥನೇ ನಾಥಕಾಮನೇ ಎರಡೂ ಅವನೇ. ಲಾಘವ ಭಯದಿಂದ ದೇವತೆಗಳು ನೆಲಕ್ಕೆ ಕಾಲನ್ನು ಸೋಕಿಸುವುದಿಲ್ಲ. ಆದರೆ ತ್ರೈಲೋಕ್ಯಮಪಿ ನಾಥೇನ ಏನ ಸ್ನಾನ್ನಾರ್ಥವತ್ತರಂ ಎಂದಿದೆ. ಈ ದೇವದೇವ ಮೂರು ಲೋಕಗಳನ್ನೂ ನಿಬಿಡವಾಗಿಯೂ ನಿರಂತರವಾಗಿಯೂ ಸ್ಪರ್ಶಿಸಿದ. ತ್ರಿವಿಕ್ರಮನ ಪಾದದಿಂದ ಆಕಾಶದಲ್ಲಿ ಬಿದ್ದ ಗಂಗೆಯು ಎಲ್ಲ ದಿಕ್ಕುಗಳಿಗೂ ವ್ಯಾಪಿಸಿ ಶುಭ್ರವಾದ ನೊರೆಗಳೊಡನೆ ಹರಿದಳು. ಅವಳ ಜಲಪಾತ ಬಲಿಯ ಯಶಸ್ಸಿನಂತೆಯೂ ಶ್ವೇತಧ್ವಜಪಟದಂತೆಯೂ ಆದವು. ಭಗವದಭಿಮಾನ ಪಾತ್ರನ ಯಶಸ್ಸು ಭಗವಂತನಿಂದಲೇ ಬೃಂಹಿತವಾಯಿತು. ಗುಣಾವಗುಣಗಳ ನಿರೂಪಣೆಯಿಲ್ಲದೆಯೇ ಸಕಲ ಪ್ರಾಣಿಗಳ ಮೇಲೆ ಭಗವಂತ ಪಾದವಿಟ್ಟನು. ಭಗವತ್ಪಾದ ಸಂಯೋಗವೇ ಪರಮಪುರುಷಾರ್ಥ. ಆದ್ದರಿಂದಲೇ ಇವನು ಉತ್ತಮನೆಂದು ಗೋದೆ ಕೊಂಡಾಡುತ್ತಿದ್ದಾಳೆ. ಪೇರ್ಪಾಡಿ ಭಗವಂತನಿಗೆ ವಾಚಕವಾದ ಅವನ ಶ್ರೀನಾಮಗಳನ್ನು ಪ್ರೀತಿಯಿಂದ ಫಲಾಪೇಕ್ಷೆಯಿಲ್ಲದೆ ಸಂಕೀರ್ತನೆ ಮಾಡುವುದೇ ಪ್ರಯೋಜನವೆಂಬ ಭಾವದಿಂದ ಹಾಡೋಣ ಬನ್ನಿ ಎಂದು ಭಗವಂತನ ಶ್ರೀನಾಮದ ವೈಶಿಷ್ಟ್ಯಗಳನ್ನು ವರ್ಣಿಸುತ್ತಿದ್ದಾಳೆ ಗೋದೆ. ವಾಚ್ಯ ಪ್ರಭಾವಂ ಪೋಲಂಡ್ರು ವಾಚಕ ಪ್ರಭಾವಂ ಅವನ್ ದೂರಸ್ಥನಾನಾலும் ಇದು ಕಿಟ್ಟ ನಿನ್ನು ಉದவும். ದ್ರೌಪದಿக்கு ಆಪತ್ತಿಲೈ ಪುಡವೈ ಸುರಂದದು ತಿರುನಾಮಮಿರೇ ಎಂದು ಭಗವಂತನ ಶ್ರೀನಾಮದ ಮಹಿಮೆಯನ್ನು ತಮ್ಮ ಮುಮುಕ್ಷುಪಡಿ ಎನ್ನುವ ರಹಸ್ಯ ಗ್ರಂಥದಲ್ಲಿ ವರ್ಣಿಸುತ್ತಾರೆ ಸ್ವಾಮಿ ಪಿಳ್ಳೈಲೋಕಾಚಾರ್ಯರು. ಅದಾಗಿ ದ್ರೌಪದಿ ಆಪತ್ತಿನಲ್ಲಿದ್ದಾಗ ಕೃಷ್ಣನು ಅಲ್ಲಿ ಉಪಸ್ಥಿತನಿರದಿದ್ದರೂ ಅಚ್ಯುತ ಗೋವಿಂದ ರಕ್ಷಮಾಂ ಶರಣಾಗತಃ ಎಂದು ಅವನ ಶ್ರೀನಾಮವನ್ನು ಜಪಿಸುತ್ತಾ ತನ್ನನ್ನು ಸಮರ್ಪಿಸಿಕೊಂಡ ದ್ರೌಪದಿಗೆ ಸೀರೆಯನ್ನು ಒದಗಿಸಿ ಮಾನವನ್ನು ಕಾಪಾಡಿದ್ದು ಅವನ ಶ್ರೀನಾಮವೇ ಅಲ್ಲವೇ? ಹರೇರ್ನಾಮೈವ ನಾಮೈವ ನಾಮೈವ ಮಮ ಜೀವನಂ ಕಲೌ ನಾಸ್ಯೇವ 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 ಗತಿರನ್ಯಥಾ.
ಕಲಿಯುಗದಲ್ಲಿ ಪರಮಾತ್ಮನ ನಾಮ ಸಂಕೀರ್ತನೆ ಬಿಟ್ಟರೆ ನಮಗೆ ಬೇರೆ ಗತಿಯಿಲ್ಲ. ಇದಕ್ಕಿರುವ ಮಹಿಮೆ ಮತ್ತಿನ್ಯಾವುದಕ್ಕೂ ಇಲ್ಲ. ಭಗವಂತ ಹೆಚ್ಚೋ ಅವನ ನಾಮಬಲವು ಹೆಚ್ಚೋ ಎಂದಲ್ಲಿ ಭಗವಂತನಿಗಿಂತ ಅವನ ನಾಮಬಲವೇ ಹೆಚ್ಚು. ಹೇಗೆಂದರೆ ರೂಪ ಹಾಗೂ ನಾಮ ಇವೆರಡೂ ಯಾವಾಗಲೂ ಒಟ್ಟೊಟ್ಟಿಗೆ ಇದ್ದರೂ ನಾಮ ಸಂಕೀರ್ತನೆ ಮಾಡದಿದ್ದಲ್ಲಿ ರೂಪದ ಜ್ಞಾನ ಉಂಟಾಗದು. ರೂಪ ನಾಮಕ್ಕೆ ಅಧೀನ, ರೂಪಕ್ಕೆ ನಾಮವು ಅಧೀನವಲ್ಲ. ರಾಮ ಏಕ ತಾಪಸತಿಯತಾರಿ ನಾಮಕೋಟಿ ಕಲಕುಮತಿ ಸುಧಾರಿ. ಶ್ರೀ ತುಳಸಿದಾಸರು ಹೇಳಿದಂತೆ ಶ್ರೀರಾಮ ಒಬ್ಬ ಋಷಿಪತ್ನಿಯಾದ ಅಹಲ್ಯೆಯನ್ನು ಮಾತ್ರ ಪಾರುಗಾಣಿಸಿದ. ರಾಮನಾಮವಾದರೂ ಕೋಟಿ ಸಂಖ್ಯಾತರಾದ ದುಷ್ಟರ ಕೆಟ್ಟ ಬುದ್ಧಿಯನ್ನು ಪಾರಿಗಾಣಿಸುತ್ತದೆ. ಉಲಟಾನಾಮ ಜಪತಾ ಜಗುಜಾನ ಬಾಲಮೀಕಿ ಭಯೇ ಬ್ರಹ್ಮ ಸಂಹಾನ. ಅಂದರೆ ತಲೆಕೆಳಗಾಗಿ ರಾಮನಾಮವನ್ನು ಭಜಿಸಿ ವಾಲ್ಮೀಕಿಗಳು ಬ್ರಹ್ಮನಿಗೆ ಸಮನಾಗಿ ಬಿಟ್ಟರು. ನೀನ್ಯಾಕೋ ನಿನ್ನ ಹಂಗ್ಯಾಕೋ ನಿನ್ನ ನಾಮದ ಬಲವೊಂದಿದ್ದರೆ ಸಾಕೋ ಎಂದು ನಾಮದ ಮಹಿಮೆಯನ್ನು ಇನ್ನೂ ಅನೇಕ ದಾಸವರೇಣ್ಯರು ಹೇಳಿದ್ದಾರೆ ಅಲ್ಲವೇ? ಅದನ್ನೇ ಇಲ್ಲಿ ಗೋದೆ ಸ್ಪಷ್ಟಪಡಿಸುತ್ತಿದ್ದಾಳೆ. ನಾಂಗಳ್ ನಂಪಾವೈಕ್ ಚಾತ್ತಿ ನೀರಾಡಿನಾಳ್. ನಾಂಗಳ್ ಅದಾಗಿ ಭಗವಂತನೇ ಎಲ್ಲ ಎಂದಿರುವ ನಾವುಗಳು. ಕೃಷ್ಣನ ಹೆಸರನ್ನು ಹೇಳಕೂಡದು ಎಂದು ಮೊದಲಿಗೆ ಗೋಪಾಲರಿಂದ ಸೆರೆಯಲ್ಲಿ ಇರಿಸಲ್ಪಟ್ಟಿದ್ದ ನಾವುಗಳು. ಕಡೆಗೆ ನಾಡಿನ ಸುಭಿಕ್ಷೆಗಾಗಿ ಅದೇ ಗೋಪಾಲರಿಂದ ಬಿಡುಗಡೆ ಹೊಂದಿ ಕೃಷ್ಣಾನುಭವವೆಂಬ ವ್ರತವನ್ನು ಮಾಡಲು ಹೊರಟಿರುವ ನಾವುಗಳು. ನಂಪಾವೈಕ್ ಚಾತ್ತಿ ನೀರಾಡಿನಾಳ್. ನಮ್ಮ ಈ ಕೃಷ್ಣಾನುಭವ ಎನ್ನುವ ವ್ರತಕ್ಕಾಗಿ ನೀರಾಡಿದರೆ ತೀಂಗಿನ್ನಿ ನಾಡೆல்லாம், ಲೋಕದಲ್ಲಿ ಪ್ರಾಣಿ ಮತ್ತು ಪಕ್ಷಿ ಸಂಕುಲಗಳು ಸುಖ, ಶಾಂತಿ ಮತ್ತು ನೆಮ್ಮದಿಯಿಂದ ಇರಬೇಕಾದರೆ ಕಾಲಕಾಲಕ್ಕೆ ಮಳೆ ಬೀಳಬೇಕು. ಆ ಮಳೆಯಿಂದ ಸಮೃದ್ಧಿಯಾದ ಬೆಳೆ ತೆಗೆಯಬೇಕು. ಆ ಬೆಳೆಯಿಂದ ಬಂದಂಥ ಹುಲ್ಲನ್ನು ಗೋವುಗಳು ತಿಂದು ಕೆಚ್ಚಲು ತುಂಬ ಹಾಲನ್ನು ಕೊಡುತ್ತವೆ. ಇದರಿಂದ ಮನೆ ಮನೆಯಲ್ಲಿ ಹಾಲು, ಮೊಸರು, ಬೆಣ್ಣೆ, ತುಪ್ಪ ಹಾಗೂ ಸಮೃದ್ಧಿಯಾದ ದವಸ ಧಾನ್ಯಗಳ ಕೊರತೆ ಇಲ್ಲದೆ ತುಂಬಿ ತುಳುಕುತ್ತವೆ. ಇದಕ್ಕೆಲ್ಲ ಮೂಲ ಕಾರಣ ಮಳೆ. ಭಾಗವತದಲ್ಲೂ ಶ್ರೀಕೃಷ್ಣನ ಗೋವರ್ಧನಗಿರಿಯ ಪ್ರಕರಣದಲ್ಲಿ ಇದನ್ನು ನಾವು ನೋಡುತ್ತೇವೆ. ಹಾಗೆಯೇ ಇಲ್ಲಿಯೂ ಕೂಡ ತ್ರಿವಿಕ್ರಮರೂಪಿಯಾದ ನಾರಾಯಣನು ತನ್ನ ಮೂರು ಪಾದಗಳಿಂದ ಮೂರು ಲೋಕವನ್ನು ಅಳೆದಂತೆ ಅದರ ಮಹಿಮೆಯನ್ನು ವರ್ಣಿಸುತ್ತಾ ಸ್ತೋತ್ರ ಮಾಡುತ್ತಾ ಅವನ ದಿವ್ಯನಾಮಗಳನ್ನು ಹಾಡುತ್ತಾ ಮಾರ್ಗಶಿರ ಮಾಸದ ಬೆಳಗಿನ ಸ್ನಾನ ಮಾಡಿ ವ್ರತವನ್ನು ಆಚರಿಸಿದರೆ ದೇಶದಲ್ಲಿ ಅನಾವೃಷ್ಟಿ ಇಲ್ಲದೆ ತಿಂಗಳಲ್ಲಿ ಮೂರು ಮಳೆಯು ಸಕಾಲದಲ್ಲಿ ಸಮಸ್ಥಿತಿಯಲ್ಲಿ ಬರುತ್ತದೆ ಎಂದು ಗೋದಾದೇವಿ ಬಹು ಅದ್ಭುತವಾಗಿ ವರ್ಣಿಸುತ್ತಾಳೆ.
ತಿಂಗಳು ಮುಮ್ಮಾರಿ ಪೆಯ್ದು, ಭೋ ಎಂದು ಒಂದೇ ಸಮನೆ ಹುಯ್ಯುವ ಮಳೆಯಂತಿರದೆ ಮುಮ್ಮಾರಿ ಅದಾಗಿ ಮುಂಗಾರು ಮಳೆ ಹುಯ್ಯುವಂತೆ ಪ್ರಾರ್ಥಿಸುತ್ತಿದ್ದಾಳೆ ಗೋದೆ. ಮುಂಗಾರು ಮಳೆ ಎಂದರೇನು? 9 ದಿನ ಬಿಸಿಲು, ಒಂದು ದಿನ ಮಳೆ, ಮತ್ತೆ 9 ದಿನ ಬಿಸಿಲು, ಒಂದು ದಿನ ಮಳೆ. ಹೀಗೆ ಹುಯ್ಯುವ ಮಳೆಯಿಂದ ಬೆಳೆ ಸಮೃದ್ಧಿಯಾಗಿ ಬೆಳೆಯುತ್ತದೆ. ಓಂಗು ಪೆರುಂ ಶೆನ್ನಲ್ ಊಡು ಕಯಲುಗಳ ಪೂಂಗುವಳೈ ಪೋದಿಲ್ ಪೊರಿವಂಡು ಕಣ್ಬಡುಪ್ಪ. ಇಂತಹ ಸಮೃದ್ಧಿಯಾದ ಮುಂಗಾರು ಮಳೆಯಿಂದ ಬೆಳೆಯೂ ಅತ್ಯಂತ ಪುಷ್ಟಿಕರವಾಗಿ ಉದ್ದವಾಗಿ ಬೆಳೆಯುತ್ತವೆ. ಅಂತಹ ಬೆಳೆಯು ಬೆಳೆದಿರುವ ಹೊಲಗಳಲ್ಲಿ ಹರಿಯುವ ಝರಿಯಲ್ಲಿ ಕಯಲ್ ಅದಾಗಿ ಒಂದು ಜಾತಿಯ ಮೀನುಗಳು ಆನಂದವಾಗಿ ಕುಪ್ಪಳಿಸುತ್ತವೆ. ಇಂತಹ ಹೊಲದಲ್ಲಿ ಬೆಳೆದಿರುವ ಪುಷ್ಪದಲ್ಲಿ ಗಂಡು ದುಂಬಿಯೂ ಹೆಣ್ಣು ದುಂಬಿಯೂ ಒಂದು ಸೇರಿ ಆ ಹೂವಿನ ರಸವನ್ನು ಹೀರಿ ಸುಖವಾಗಿ ನಿದ್ರಿಸುತ್ತವೆ. தேங்காதே புக்கிருந்து சீர்த்தமுலை பத்தி வாங்க குடம் நிறைக்கும் வள்ளல் பெரும் பசுக்கள் நீங்காத செல்வம் நிறைந்து. ಗೋಪಾಲರಿಗೆ ಹಸುಗಳೇ ನೀಂಗಾದ ಸೆಲ್ವಂ, ಅದಾಗಿ ಬತ್ತದೇ ಇರುವ ಐಶ್ವರ್ಯ. ಆ ಹಸುಗಳು ತಾವಾಗಿಯೇ ಲೆಕ್ಕವಿಲ್ಲದಷ್ಟು ಬಿಂದಿಗೆಗಳಲ್ಲಿ ಹಾಲನ್ನು ಸುರಿಸುತ್ತವೆ. ಇವು ನಾಶವಾಗದ ಐಶ್ವರ್ಯವಾಗಿ ಇರಬೇಕು ಎಂದು ಗೋಪಾಲರ ಸಮೃದ್ಧಿಯನ್ನು ಕೋರುತ್ತಿದ್ದಾಳೆ ಗೋದೆ. ವಿಶೇಷಾರ್ಥ: ಓಂಗಿ ಉಲಗಳಂದ ಉತ್ತಮನ್ ಪೇರ್ಪಾಡಿ ನಾಂಗಳ್ ನಂ ಪಾವೈಕ್ ಚಾತ್ತಿ ನೀರಾಡಿನಾಳ್. ಭಗವಂತ ತನ್ನ ದಿವ್ಯಮಂಗಳ ಪಾದದಿಂದ ಆಕಾಶಾದಿಗಳನ್ನು ವ್ಯಾಪಿಸಿದಂತೆ ತನ್ನ ದಿವ್ಯ ತೇಜಸ್ಸಿನಿಂದ ಜಗತ್ತಿನೆಲ್ಲೆಡೆ ಶಾಸ್ತ್ರಗಳನ್ನು ವರ್ಷಿಸಿದವರು ಉತ್ತಮರಿಗೂ ಉತ್ತಮರೆನಿಸಿಕೊಂಡ ಜಗದಾಚಾರ್ಯರಾದ ಶ್ರೀರಾಮಾನುಜರು. ಅಂತಹ ಜಗದಾಚಾರ್ಯರ ಪೇರ್ಪಾಡಿ ನಾಮಸಂಕೀರ್ತನೆ ಮಾಡುವುದನ್ನೇ ನಾವು ನಮ್ಮ ವ್ರತವಾಗಿಸಿಕೊಂಡು ಆಚಾರ್ಯ ಕೈಂಕರ್ಯವೆಂಬ ಸ್ನಾನ ಮಾಡಿದರೆ ಕಾರೇ ಕರುಣೈ ರಾಮಾನುಜ ಎನ್ನುವಂತೆ ಕರುಣೆಯ ಮೂರ್ತಿಯಾದ ರಾಮಾನುಜರು ತಮ್ಮ ಕೃಪಾಕಟಾಕ್ಷವೆಂಬ ಮಳೆಯನ್ನು ಸುರಿಸುತ್ತಾರೆ. ಹೊಲಗಳಲ್ಲಿ ಹರಿಯುವ ಝರಿಯಲ್ಲಿ ಆನಂದವಾಗಿ ಕುಪ್ಪಳಿಸುವ ಕಯಲ್ ಮೀನುಗಳಂತೆ ಜೀವಾತ್ಮರಾದ ನಾವುಗಳು ಆಚಾರ್ಯ ಅನುಗ್ರಹವೆಂಬ ಝರಿಯಲ್ಲಿ ಆನಂದವಾಗಿ ನಲಿದಾಡುತ್ತೇವೆ. ದುಂಬಿಯು ಪುಷ್ಪದಲ್ಲಿನ ರಸವನ್ನು ಹೀರಿದಂತೆ ನಾವುಗಳು ಆಚಾರ್ಯ ಶ್ರೀ ರಾಮಾನುಜರ ಪಾದಕಮಲವನ್ನು ಆಶ್ರಯಿಸಿದರೆ ಅವರ ಕಾರುಣ್ಯ ರಸದ ಸ್ವಾದವನ್ನು ಅನುಭವಿಸಬಹುದು. ವಳ್ಳಲ್ ಪೆರುಂ ಪಶು ಅದಾಗಿ ಪಶುಗಳು ಹಾಲನ್ನು ನೀಡುವಂತೆ ಜ್ಞಾನವನ್ನು ನಮಗೆ ಉದಾರವಾಗಿ ನೀಡಿ ನಮ್ಮ ಅಜ್ಞಾನವನ್ನು ತೊಲಗಿಸಿ ನೀಂಗಾದ ಶೆಲ್ವಂ ಅದಾಗಿ ಎಂದಿಗೂ ಬತ್ತದ ಐಶ್ವರ್ಯವಾದ ಭಗವಂತನನ್ನೇ ನಮಗೆ ಕೊಡುಗೆಯಾಗಿ ನೀಡುವ ಆಚಾರ್ಯ ಶ್ರೀ ರಾಮಾನುಜರನ್ನು ಆಶ್ರಯಿಸಿ ಭಗವಂತನ ಕೃಪೆಗೆ ಪಾತ್ರರಾಗೋಣ ಎಂದು ಹೇಳುತ್ತಾ ಅಸ್ಮದಾಚಾರ್ಯರ ಪಾದಾರವಿಂದಗಳಿಗೆ ನಮಿಸುತ್ತಾ ಇಂದಿನ ಈ ಸಂಚಿಕೆಗೆ ಮಂಗಳ ಹಾಡುತ್ತಿದ್ದೇನೆ. ಅಡಿಯೇನ್ ಶ್ರೀ ರಾಮಾನುಜದಾಸಿ ಕೃಷ್ಣ ತಪಸ್ವಿನಿ.
ಮಂಗಳಂ ಕೋಸಲೇಂದ್ರಾಯ ಮಹನೀಯ ಗುಣಾಬ್ಧಯೇ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ಶ್ರೀಮತ್ಯೇ ವಿಷ್ಣುಚಿತ್ತಾರ್ಯ ಮನೋನಂದನ ಹೇತವೇ ನಂದನಂದನ ಸುಂದರಿಯೇ ಗೋದಾಯೇ ನಿತ್ಯಮಂಗಳಂ. ಶ್ರೀಮತೆ ಸೋಮೇಜಾಮಾತೃ ಮುನೀಂದ್ರಾಯ ಮಹಾತ್ಮನೆ ಶ್ರೀರಂಗವಾಸಿನೇ ಭೂಯಾತ್ ನಿತ್ಯಶ್ರೀಯ ನಿತ್ಯಮಂಗಳಂ. ಆಂಡಾಳ್ ರಂಗಮನ್ನಾರ್ ತಿರುವಡಿಗಳೇ ಶರಣಂ. ಆಳ್ವಾರ್ ಎಂಬೆರುಮಾನಾರ್ ಜಿಯರ್ ತಿರುವಡಿಗಳೇ ಶರಣಂ. ಆಚಾರ್ಯನ್ ತಿರುವಡಿಗಳೇ ಶರಣಂ. ಶ್ರೀಮತೇ ರಾಮಾನುಜಾಯ ನಮಃ.